ದೊರೆತ ಸಂಭಾವನೆ. ಕೆಲವೊಮ್ಮೆ ಎಂತಹ ಅನುಭವಿಕರು ಕೂಡ ತಪ್ಪು ಗ್ರಹಿಕೆಗೆ ಒಳಗಾಗುತ್ತಾರೆ. ಯಾವುದೋ ಒಂದು ರೀತಿಯ ಯೋಚನೆಯಲ್ಲಿ ವಜ್ರ ಕೂಡ ಕಸವೆಂದು ಭಾಸವಾಗುತ್ತದೆ. ಅದನ್ನು ನಿಜವಾದ ವಜ್ರದ ವ್ಯಾಪಾರಿ ಮಾತ್ರ ಕಂಡುಹಿಡಿಯಬಲ್ಲ. ಅಂತ ಒಂದು ಸುಂದರ ಪ್ರಸಂಗ ಸಿನಿಮಾ ಕ್ಷೇತ್ರದಲ್ಲಿ ನಡೆದಿತ್ತು. 60ರ ದಶಕದ ಪ್ರಾರಂಭದಲ್ಲಿ ಖ್ಯಾತ ಸಿನಿಮಾ ನಿರ್ಮಾಪಕ ಡಾಕ್ಟರ್ ಸಿನ್ಹಾ ಅವರು ಕೊಹಿನೂರ್ ಎಂಬ ಒಂದು ಅದ್ದೂರಿ ಚಿತ್ರವನ್ನು ನಿರ್ಮಾಣ ಮಾಡಲು ಹೊರಟಿದ್ದರು. ಅವತ್ತಿನ ದಿನಗಳಲ್ಲಿ ಅತ್ಯಂತ ಪ್ರಸಿದ್ಧರಾದ ನೌಶಾದ್ ಅವರನ್ನೇ ನಿರ್ದೇಶಕರನ್ನಾಗಿ ನೇಮಿಸಿಕೊಂಡಿದ್ದರು. ನೌಶಾದ್ ತುಂಬಾ ಮಧುರವಾದ ರಾಗಗಳನ್ನು ಹಾಕಿಕೊಂಡು ಹಾಡುಗಳ ಸಂಯೋಜನೆ ಮಾಡಿದ್ದರು. ಒಂದು ದಿನ ಡಾಕ್ಟರ್ ಸಿನ್ಹಾರ ಮುಂದೆ ನೌಶಾದ್ ತಮ್ಮ ಹಾಡುಗಳ ಸಂಯೋಜನೆಯನ್ನು ಕೇಳಿಸುತ್ತಿದ್ದರು. ಆಗ ಗಾಯಕ ಮಹಮ್ಮದ್ ರಫಿ ಅವರು ಅಲ್ಲಿದ್ದು ತದೇಕ ಚಿತ್ತದಿಂದ ಕೇಳುತ್ತಿದ್ದರು. ಎಲ್ಲ ಹಾಡುಗಳ ಮಟ್ಟಗಳು ಒಂದಕ್ಕಿಂತ ಒಂದು ಸುಂದರವಾಗಿ ಬಂದಿದ್ದವು. ಆದರೆ ಒಂದು ಹಾಡಿನ ಮಟ್ಟ ಮಾತ್ರ ಡಾಕ್ಟರ್ ಸಿನ್ಹಾರಿಗೆ ಇಷ್ಟವಾಗಲಿಲ್ಲ. ಅದೇಕೋ ಆ ಹಾಡು ಜನರನ್ನು ತಟ್ಟುವುದಿಲ್ಲ ಎನಿಸಿತ್ತು. ಆದರೆ ನೌಶಾದರಿಗೆ ಅದು ಸರಿ ಎನಿಸಿತ್ತು. ಅದು ತಮಗೆ ಯಾಕೆ ಇಷ್ಟವಾಗಲಿಲ್ಲ ಎಂದು ನಿರ್ಮಾಪಕ ಡಾಕ್ಟರ್ ಸಿನ್ಹಾ ಅವರನ್ನು ಕೇಳಿದರು. ಅದಕ್ಕೆ ಡಾಕ್ಟರ್ ಸಿನ್ಹಾ, ಈ ಹಾಡಿನ ರಾಗ ತುಂಬಾ ನಿಧಾನ ಮತ್ತು ಹಳೆಯದಾಗಿದೆ. ಅಲ್ಲದೆ ಅದು ತುಂಬಾ ಶಾಸ್ತ್ರೀಯವಾದದ್ದು. ಸಿನಿಮಾ ನೋಡುವ ಜನ ಶಾಸ್ತ್ರೀಯ ಸಂಗೀತ ಕೇಳಲು ಬರುವುದಿಲ್ಲ. ಅವರಿಗೆ ಅದು ಮನೋರಂಜಕವೂ ಆಗಬೇಕಲ್ಲವೇ ಎಂದು ಕೇಳಿದರು. ಅದಕ್ಕೆ ಅದು ತುಂಬಾ ಶಾಸ್ತ್ರೀಯ ಎನಿಸಿದರೂ ಅದರ ಮಾಧುರ್ಯವನ್ನು ಎಲ್ಲರೂ ಮೆಚ್ಚುತ್ತಾರೆ ಎಂದರು ನೌಶಾದ್. ಆದರೆ ಡಾಕ್ಟರ್ ಸಿನ್ಹಾ ಅದನ್ನು ಬದಲಿಸಲೇಬೇಕೆಂದು ಪಟ್ಟು ಹಿಡಿದರು. ಸಾಮಾನ್ಯವಾಗಿ ನಿರ್ಮಾಪಕರು ಖಚಿತವಾಗಿ ಹೇಳಿದ ಮೇಲೆ ಸಂಗೀತಗಾರರು ಅವರ ಒತ್ತಡಕ್ಕೆ ಮಣಿದು ರಾಗ ಬದಲಿಸುತ್ತಾರೆ. ಯಾಕೆಂದರೆ ಸಿನಿಮಾ ಅವರದ್ದು ತಾನೇ. ಆದರೆ ನೌಶಾದ್ ಅವರು ಉಳಿದವರಂತಲ್ಲ. ಅವರು ಹಠ ಬಿಡುವವರಲ್ಲ. ಈ ರಾಗವನ್ನು ಬಿಟ್ಟು ಬೇರೆ ರಾಗದಲ್ಲಿ ಇದರ ಸಂಯೋಜನೆ ಮಾಡಲಾರೆ ಎಂದು ಕಡ್ಡಿ ಮುರಿದಂತೆ ಹೇಳಿಬಿಟ್ಟರು. ಇದೇಕೋ ವೃಥಾ ವಿವಾದವಾಗಿ ಬೆಳೆಯುತ್ತಿರುವ ಹಾಗೆ ಕಂಡಿತು ಮಹಮ್ಮದ್ ರಫಿಯವರಿಗೆ. ಅವರು ಡಾಕ್ಟರ್ ಸಿನ್ಹಾರಿಗೆ ಹೇಳಿದರು, ಸರ್, ಈ ಹಾಡನ್ನು ಮತ್ತು ರಾಗವನ್ನು ಬದಲಿಸುವುದು ಬೇಡ. ನನಗೂ ಈ ಹಾಡು ಜನಪ್ರಿಯವಾಗುತ್ತದೆಂದು ಅನಿಸುತ್ತದೆ. ನಾನು ಹಾಡನ್ನು ಹಾಡುತ್ತೇನೆ. ಒಂದು ವೇಳೆ ಹಾಡು ಜನಪ್ರಿಯವಾಗದಿದ್ದರೆ ನನಗೆ ₹1 ಸಂಭಾವನೆಯನ್ನು ಕೊಡಬೇಡಿ. ಅದು ಯಶಸ್ವಿಯಾದರೆ ಮಾತ್ರ ನನಗೆ ಹಣ ಕೊಡಿ ಎಂದರು. ಕೊನೆಗೂ ಇಬ್ಬರ ಒತ್ತಾಯಕ್ಕೆ ನಿರ್ಮಾಪಕ ಡಾಕ್ಟರ್ ಸಿನ್ಹಾ ಮಣಿದರು. ಮನಸ್ಸಿಲ್ಲದೆ ಒಪ್ಪಿಗೆ ನೀಡಿದರು. ಸಿನಿಮಾ ನಿರ್ಮಾಣವಾಯಿತು. ರಫಿ ಹಾಡಿದ ಈ ಹಾಡಿಗೆ ಕಲಾವಿದ ದಿಲೀಪ್ ಕುಮಾರ್ ಅದ್ಭುತವಾಗಿ ನಟಿಸಿದರು. ಆ ಹಾಡು ಎಷ್ಟು ಜನಪ್ರಿಯವಾಯಿತೆಂದರೆ ಸಿನಿಮಾದ ಯಶಸ್ಸಿಗೆ ಆ ಹಾಡೇ ಕಾರಣ ಎಂದು ಜನ ಹೇಳತೊಡಗಿದರು. ಇಂದಿಗೂ ಎಲ್ಲ ತಲೆಮಾರಿನ ಜನ ಆ ಹಾಡಿಗೆ ತಲೆದೂಗುತ್ತಾರೆ. ಆ ಹಾಡು ಮಧುಬನಮೇ ರಾಧಿಕಾ ನಾಚೇರೆ. ರಾಗ ಹಮೀರದಲ್ಲಿ ನೌಶಾದ್ ರಚನೆ ಮಾಡಿ ಮಹಮ್ಮದ್ ರಫಿ ಹಾಡಿದ ಈ ಹಾಡು ಇಂದಿಗೂ ಹಿಂದಿ ಸಿನಿಮಾ ಹಾಡುಗಳಲ್ಲಿ ಅತ್ಯದ್ಭುತವಾದುದು ಎಂದು ವಿಮರ್ಶಕರು ಒಪ್ಪುತ್ತಾರೆ. ಡಾಕ್ಟರ್ ಸಿನ್ಹಾರಿಗೆ ತಮ್ಮ ಅಂದಾಜು ತಪ್ಪಾಗಿತ್ತು ಎಂಬ ಅರಿವಾಯಿತು. ಅವರು ನೌಶಾದ್ ಅವರನ್ನು ಕರೆದುಕೊಂಡು ರಫಿಯವರ ಮನೆಗೆ ಹೋದರು.
ರಫಿ ಸಾಹೇಬ್, ನಿಮ್ಮಿಬ್ಬರ ಚಿಂತನೆ ಸರಿಯಾಗಿತ್ತು. ನನ್ನ ಲೆಕ್ಕ ತಪ್ಪಾಯಿತು. ಈಗ ನಾನು ನಿಮಗೆ ಸಂಭಾವನೆ ನೀಡಬೇಕಲ್ಲವೇ? ಎಷ್ಟು ಕೊಡಲಿ ಹೇಳಿ ಎಂದರು. ಅದಕ್ಕೆ ಮೊಹಮ್ಮದ್ ರಫಿಯವರು, ಸಿನಾಜಿ, ನನಗೆ ನನ್ನ ಸಂಭಾವನೆ ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಾಗಿ ದೊರೆತಿದೆ. ನೀವು ಕೊಡುವ ಕಾರಣವಿಲ್ಲ. ಈ ಹಾಡಿಗೆ ಜನ ತೋರಿದ ಅಭೂತಪೂರ್ವ ಮನ್ನಣೆಯು ನನಗೆ ಸಂಭಾವನೆ ಎಂದು ಡಾಕ್ಟರ್ ಸಿನ್ಹಾ ಎಷ್ಟು ಹೇಳಿದರೂ ಒಪ್ಪದೆ ಹೋದರು. ಒಂದು ಪೈಸೆ ಸಂಭಾವನೆ ಇಲ್ಲದೆ ಹಾಡಿದ ಮಹಾನ್ ಗಾಯಕನ ಶ್ರೇಷ್ಠ ಹಾಡು ಮಧುಬನ್ ಮೇ ರಾಧಿಕಾ ನಾಚೇರೆ ಎಂದು ಖ್ಯಾತವಾಯಿತು. ನಿಜವಾದ ಕಲಾವಿದನಿಗೆ ಹಣಕ್ಕಿಂತ ಜನಮನ್ನಣೆ ಮುಖ್ಯ. ಬದುಕಿಗೆ ಹಣ ಬೇಕು ನಿಜ. ಆದರೆ ಕಲಾವಿದನ ಬೆಳವಣಿಗೆಗೆ, ಅವನ ಸೃಜನಶೀಲತೆಗೆ, ನವೀನ ಪ್ರಯೋಗಗಳಿಗೆ ಎಂದಿಗೂ ರಾಜಿ ಮಾಡಿಕೊಳ್ಳದೆ ಮನೋಭಾವವನ್ನು ಬೆಳೆಸಿಕೊಳ್ಳಲು ಹಣ ಹೆಚ್ಚು ಸಹಾಯ ಮಾಡಲಾರದು. ಆಂತರ್ಯದ ತೃಪ್ತಿ, ಎಂದೆಂದಿಗೂ ಗುಣಮಟ್ಟವನ್ನು ಕಡಿಮೆ ಮಾಡಿಕೊಳ್ಳದ ಛಲ ಇವು ಕಲಾವಿದನನ್ನು ಶ್ರೇಷ್ಠ ಕಲಾವಿದನನ್ನಾಗಿ ಮಾಡುತ್ತದೆ.